H D Kumaraswamy ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡು ಸಿಕ್ಕಾಕಿಕೊಂಡಿದ್ದು ಈಗ ಸ್ವಲ್ಪ ಹಳೆಯ ವಿಷಯ. kumaraswamy ಎಷ್ಟು ಭೂಮಿ ಒತ್ತುವರಿ ಮಾಡಿದ್ದಾರೆ, ಏನು ಕತೆ ಅನ್ನೋದು ಹೇಳೋಕ್ಕೂ ಮುಂಚೆ ಈ ಎಲ್ಲದರ ರೂವಾರಿ ಬಗ್ಗೆ ಮಾತಾಡದೇ ಇದ್ದರೆ ಹೇಗೆ? ಅಪ್ಪಟ್ಟ ಹೋರಾಟಗಾರನ ಬಗ್ಗೆ ಮಾತಾಡೋಣ. ಅವರ ಹೆಸರೇ ಸಂಗಯ್ಯ ರಾಚಯ್ಯ ಹಿರೇಮಠ್. ಸಂಗಯ್ಯ ರಾಚಯ್ಯ ಹಿರೇಮಠ ಅಂದರೆ ಗೊತ್ತಾಗೋದು ಸ್ವಲ್ಪ ಕಷ್ಟ, ಎಸ್ ಆರ್ ಹಿರೇಮಠ ಅಂದರೆ ಗೊತ್ತಾಗುತ್ತೆ ನೋಡಿ.
ನಮ್ಮ ದೇವೇಗೌಡರ ಹೆಂಡತಿಯ ತಂಗಿ ಸಾವಿತ್ರಮ್ಮ ಅವರೊಂದು ಐವತ್ತು ಎಕರೆ ಅಕ್ರಮವಾಗಿ ಎಸ್ ಸಿ ಎಸ್ ಟಿ ಅವರು ಬಡವರ ಭೂಮಿ ಹೊಡೆದಿದ್ದಾರೆ. ಬಿಡದಿ ಹತ್ರ ಕೇತಿಗನಹಳ್ಳಿ ಅಂತ ಇದೆ, ಅಲ್ಲೇ ಇದೆ ಅವ್ರ ಮನೆ, ಅದೆಲ್ಲನೂ ಅಕ್ರಮ ಇದೆ. ಅದು ಬಿಟ್ಟು ಇನ್ನೂ ಒಂದೂರ ಐವತ್ತು ಎಕರೆ ಇವರೆಲ್ಲರೂ ಕೂಡ ಹೊಡೆದಿದ್ದಾರೆ. ಕದಿಮರು ಬಿ ಎಸ್ ಯಡಿಯೂರಪ್ಪ ಇದ್ದಾನೆ, ಅವನು ಮುಖ್ಯಮಂತ್ರಿ ಆಗಿದ್ದಾಗ ಒಂದಿಬ್ಬರು ಅವನ ಆಪ್ತರು, ನಮ್ಮ ಇಬ್ಬರು ಪತ್ರಕರ್ತರು ನಿಮ್ಮಂತವರಿಗೆ ಫೋನ್ ಮಾಡಿ ಹೇಳಿ, ಹಿರೇಮಠ ಸಾಹೇಬ್ರ ಜೊತೆಗೆ ನನಗೆ ಒಂದು ಅಪಾಯಿಂಟ್ಮೆಂಟ್ ಬೇಕು. ನಿಮಗೆ ಅಪಾಯಿಂಟ್ಮೆಂಟ್ ಹಿರೇಮಠರು ಕೊಡೋದು ಒಂದೇ ಜಾಗದೊಳಗೆ, ಎಲ್ಲಿ? ಸುಪ್ರೀಂ ಕೋರ್ಟ್ದೊಳಗೆ.
ಎರಡು ಸಾವಿರದ ಹನ್ನೆರಡರ ಅವಧಿಯಲ್ಲಿ ಆಗಿನ ಸಿ ಎಂ ಆಗಿದ್ದ ಯಡಿಯೂರಪ್ಪ ಅವರು ಜೈಲ್ಪಾಲಾದರು. ಅದರ ಆಸ್ಪಾಸ್ನಲ್ಲೇ ಬಳ್ಳಾರಿಯ ಗಣಿದಣಿಗಳು ಕೂಡ ಜೈಲು ಪಾಲಾದರು. ಅದಿನ್ ಎಂಥ ಹೋರಾಟ ಮಾಡಿರ್ಬೋದು ಈ ಎಸ್ ಆರ್ ಹಿರೇಮಠ ಅವರು. ಅಮೇರಿಕಾದಲ್ಲಿ ನೌಕರಿ ಮಾಡಿಕೊಂಡು ಜೀವನಕ್ಕೆ ಒಂದು ದಾರಿ ಅಂತ ಮಾಡಿಕೊಂಡಿದ್ರು. ಅಲ್ಲೇ ಹೋರಾಟದ ಪಟ್ಟುಗಳನ್ನು ಕಲ್ತ್ಕೊಂಡ್ರು. ಸ್ವಾತಂತ್ರ್ಯ ಹೋರಾಟದ ನಂತರ ಒಂದು ಹೊಸ ರೂಪದ ಹೋರಾಟದ ಮೂಲಕ ಆಳುವ ಸರ್ಕಾರವನ್ನು ಕೆಡವುವ ಹೊಸ ಹಾಗೂ ಶಕ್ತ ಮಾದರಿಯನ್ನು ಎಸ್ ಆರ್ ಹಿರೇಮಠ ಅವರು ಕಟ್ಟಿಕೊಟ್ರು. ಇದು ಈ ರೀತಿ ಆಗಲು ಸಾಧ್ಯವೇ ಅಂತ ಯೋಚನೆ ಮಾಡೋ ಹೊತ್ತಿಗೆ ಯಡಿಯೂರಪ್ಪ, ಗಾಲಿ ಜನಾರ್ದನ್ ರೆಡ್ಡಿ ಮತ್ತವರ ಅಣ್ಣತಮ್ಮಂದರು ಜೈಲಲ್ಲಿ ಮುದ್ದೆ ಮುರಿತಾ ಇದ್ರು. ಸತ್ಯದ ದಾರಿ ಮುಚ್ಚೆ ಹೋಯಿತು ಅಂದುಕೊಂಡಾಗ ಅಕ್ರಮ ಸಾಮ್ರಾಜ್ಯವನ್ನು ಕಟ್ಟಿಕೊಂಡಂತಹ ರೆಡ್ಡಿ ಬ್ರದರ್ಸ್ನಂತಹ ಬಹುತೇಕ ಮಂದಿಗೆ ಎಸ್ ಆರ್ ಹಿರೇಮಠ್ ಅಕ್ಷರಶಃ ನುಂಗಲಾರದ ತುತ್ತಾಗಿದ್ದಂತೂ ಸತ್ಯ. ಈಗ ಮಾಜಿ ಮುಖ್ಯಮಂತ್ರಿ, ಹಾಲಿ ಕೈಗಾರಿಕೋದ್ಯಮ ಸಚಿವ, ದೇಶದ ಮಾಜಿ ಪ್ರಧಾನಮಂತ್ರಿಯವರ ಸುಪುತ್ರ hd kumaraswamy ಅವರ ಫೈಲ್ ಹಿಡ್ಕೊಂಡು ಬಂದಿದ್ದಾರೆ ಎಸ್ ಆರ್ ಹಿರೇಮಠರು. ಈಗಾಗಲೇ ತನಿಖೆ ಆಗಿ ಭೂ ಒತ್ತುವರಿ ತೆರವಿಗೆ ಬುಲ್ಡೋಸರ್ಗಳು ಸೌಂಡ್ ಮಾಡಿವೆ. ರಾಮನಗರ ಜಿಲ್ಲೆಯ ಕೆತಗನಹಳ್ಳಿಯಲ್ಲಿರೋ ತಮ್ಮ ಇಪ್ಪತ್ತ್ಮೂರು ಎಕರೆ ಜಾಗದಲ್ಲಿ ಮತ್ತಷ್ಟು ಒತ್ತುವರಿಯನ್ನ ಮಾಡಿಕೊಂಡಿದ್ದಾರೆ. ಒತ್ತುವರಿ ಮಾಡಿಕೊಳ್ಳುವ ಮುನ್ನ ಈ ಪ್ರಭಾವಿ ರಾಜಕಾರಣಿ ಮಾಜಿ ಸಿಎಂ ಮುಖ್ಯಮಂತ್ರಿ ಅವರಿಗೆ ಕೆತ್ಗಾನಹಳ್ಳಿಯಲ್ಲಿ ಇರೋ ಜಾಗ ಎಷ್ಟು ಎಂಬುದನ್ನು ನೋಡೋಣ ಬನ್ನಿ. ಕೆತ್ಗಾನಹಳ್ಳಿ ಸರ್ವೆ ನಂಬರ್ನಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೈದರಿಂದ ಹಿಡಿದು ತೀರಾ ಇತ್ತೀಚಿನವರೆಗೆ ಖರೀದಿ ಮಾಡಿರೋದು ಹನ್ನೊಂದು ಬಾರಿ. ಒಮ್ಮೆ ಗುಂಟೆ ಲೆಕ್ಕದಲ್ಲಿ ಖರೀದಿಯಾಗಿದ್ರೆ ಕೆಲವೊಮ್ಮೆ ಎಕರೆ ಲೆಕ್ಕದಲ್ಲಿ. ಒಟ್ಟಾರೆ ಕೆತ್ಗಾನಹಳ್ಳಿಯಲ್ಲಿ ಇಪ್ಪತ್ತೊಂದು ಎಕರೆ ಒಂದೆಡೆ ಹಾಗೂ ಇಪ್ಪತ್ತ್ಮೂರು ಎಕರೆ ಒಂದೆಡೆ ಜಮೀನು kumaraswamy ಅವರಿಗಿದೆ. ಅದರಲ್ಲಿ ಅವರ ಚಿಕ್ಕಮ್ಮನವರಾದ ಸಾವಿತ್ರಮ್ಮನವರಿಂದ ದಾನವಾಗಿಯೂ ಬಂದಿದೆ. ಇದೆಲ್ಲ ಜಮೀನ್ ಲೆಕ್ಕ ನಾವು ಕೊಟ್ಟಿದ್ದಲ್ಲ, ಅವರೇ ಖುದ್ದು ಚುನಾವಣೆ ಆಯೋಗಕ್ಕೆ ಸಲ್ಲಿಸಿರುವ ಅಫಿಡೇವಿಟ್ನಲ್ಲಿ ಇದೆ. ಇಲ್ಲಿಂದ ಶುರುವಾಗುತ್ತೆ ಎಸ್ ಆರ್ ಹಿರೇಮಠ ಅವರ ಡಿಗ್ಗಿಂಗ್. ಕೇಸ್ ಮೇಲೆ ಕೇಸ್ ಹಾಕಿ ತಾವೇ ಮಾಹಿತಿ ಕಲೆ ಹಾಕಿ kumaraswamy ರಾಮನಗರ ಜಿಲ್ಲೆಯ ಬಿಡದಿ ಬಳಿ ಇರೋ ತಮ್ಮ ಜಾಗದಲ್ಲಿ ಜಮೀನು ಒತ್ತುವರಿ ಮಾಡಿದ್ದಾರೆ ಅಂತ ಸಾಕ್ಷಿ ಒದಗಿಸ್ತಾರೆ. ಅದರ ಆಧಾರದ ಮೇಲೆ ಕಂದಾಯ ಇಲಾಖೆ ಒಂದು ತನಿಖೆ ಮಾಡಿ, ಹೌದು, kumaraswamy ಮತ್ತು ಅವರ ಟೀಮ್ ಹದಿನಾಲ್ಕು ಎಕರೆ ಜಮೀನನ್ನ ಒತ್ತುವರಿ ಮಾಡಿದ್ದಾರೆ ಅನ್ನೋದು ವರದಿ ಕೊಟ್ಟಿದೆ. ಆ ಹದಿನಾಲ್ಕು ಎಕರೆ ಜಾಗದಲ್ಲಿ kumaraswamy ಅವರದ್ದು ಮಾತ್ರ ಅಲ್ಲ, ಸಜ್ಜನ ಹೃದಯದ ಡಾಕ್ಟರ್ ಮಂಜುನಾಥ್ ಅವರದ್ದು ಸೇರಿದಂತೆ kumaraswamy ಕುಟುಂಬದ ಬಹುತೇಕ ಜನರ ಹೆಸರು ಸೇರಿಕೊಂಡಿದೆ. ಇದನ್ನು ಹೇಗೋ ಮುಗಿಸ್ಕೊಳ್ಳೋಣ ಅಂತ kumaraswamy ಅಂಡ್ ಟೀಮ್ ಒದ್ದಾಡ್ತಿರುವಾಗಲೇ ಎಸ್ ಆರ್ ಹಿರೇಮಠರು ಮೊನ್ನೆ ಮೊನ್ನೆ ಮತ್ತೆ ಪ್ರೆಸ್ ಮೀಟ್ ಮಾಡಿ ಸಖತ್ತಾಗಿ ಬಾಂಬ್ ಹಾಕಿದ್ದಾರೆ.
ನಮ್ಮ ದೇವೇಗೌಡರ ಹೆಂಡತಿಯ ತಂಗಿ ಸಾವಿತ್ರಮ್ಮ ಅವರೊಂದು ಐವತ್ತು ಎಕರೆ ಅಕ್ರಮವಾಗಿ ಎಸ್ ಸಿ ಎಸ್ ಟಿ ಅವರು ಬಡವರದ್ದು ಭೂಮಿ ಹೊಡೆದಿದ್ದಾರೆ. ಬಿಡದಿ ಹತ್ರ ಕೇತಿಗಾನಹಳ್ಳಿ ಅಂತ ಇದೆ, ಅಲ್ಲೇ ಇದೆ ಅವ್ರ ಮನೆ, ಅದೆಲ್ಲನೂ ಅಕ್ರಮ ಇದೆ. ಅದು ಬಿಟ್ಟು ಇನ್ನೂ ಒಂದೂರ ಐವತ್ತು ಎಕರೆ ಇವರೆಲ್ಲರೂ ಕೂಡಿ ಹೊಡೆದಿದ್ದಾರೆ.
kumaraswamy ಅಂಡ್ ಟೀಮ್ ಒತ್ತುವರಿ ಮಾಡಿರೋದು ಕೇವಲ ಹದಿನಾಲ್ಕು ಎಕರೆ ಮಾತ್ರ ಅಲ್ಲ, ಎಪ್ಪತ್ತೊಂದು ಎಕರೆ ಜಮೀನ್ ಅಂತ ದಾಖಲೆಗಳನ್ನು ತೋರಿಸಿದ್ದಾರೆ. ಈ ವಿಡಿಯೋ ಉದ್ದೇಶ ಯಡಿಯೂರಪ್ಪ, ರೆಡ್ಡಿ ಬ್ರದರ್ಸ್, kumaraswamy ಮುಂತಾದವರ ಕುರಿತಾಗಿ ಅಂತ ನಿಮಗೆ ಈಗ ಅನಿಸಿರಬಹುದು. ಆದರೆ ನಮ್ಮ ಉದ್ದೇಶ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದ ಎಸ್ ಆರ್ ಹಿರೇಮಠ್ ಎಂಬ ಹೋರಾಟದ ಶಕ್ತಿಯ ಪರಿಚಯ ಮಾಡಿಕೊಡುವುದು. ಅದರ ಮೂಲಕ ಸತ್ಯ ಹಾಗೂ ಪ್ರಾಮಾಣಿಕವಾದ ಹಾದಿಯಲ್ಲಿ ಇದ್ರೆ ಅದೆಂಥದೇ ಅಕ್ರಮ ದೊಡ್ಡ ಸಾಮ್ರಾಜ್ಯವನ್ನಾದರೂ ಕೆಡವಲು ಸಾಧ್ಯ ಅಂತ ತೋರಿಸಿಕೊಟ್ಟವರು. ಈಗಲೂ ಯಾವುದೇ ಭದ್ರತೆ ಪಡೆಯದೆ ಎರಡನೇ ದರ್ಜೆಯ ರೈಲ್ವೆ ಬೋಗಿಯಲ್ಲಿ ಪ್ರಯಾಣ ಮಾಡುವ ಒಬ್ಬ ಕಾಮನ್ ಮ್ಯಾನ್ ಶಕ್ತಿಯ ಬಗ್ಗೆ ಪರಿಚಯ ಮಾಡಿಕೊಡುವುದಷ್ಟೆ. ಹಿರೇಮಠರದು ಕೇವಲ B J P J D S ವಿರುದ್ಧ ಮಾತ್ರ ಹೋರಾಟ ಅಂತ ಕೇಳಿದವರು ಇದ್ದಾರೆ. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸೇರಿದಂತೆ ಕಾಂಗ್ರೆಸ್ಸಿನ ಘಟಾನುಘಟಿಗಳ ಮೇಲೆ ಹಿರೇಮಠ ಎಂಬ ಬಿಸಿ ಬಹಳಷ್ಟು ಸಲ ತಾಕಿದೆ. ಯುವ ಸಮುದಾಯಕ್ಕೆ ಪಕ್ಷಾತೀತವಾಗಿ ಭ್ರಷ್ಟರ ವಿರುದ್ಧ ಹೋರಾಟ ಮಾಡ್ತಿರೋ ಹಿರೇಮಠರು ಮಾದರಿಯಲ್ಲದೆ ಮತ್ಯಾರು ಆಗಬೇಕಿದೆ?
ಜೇನುಗಿರಿ ಇದು ನಿಮ್ಮ ದನಿ, ನಿಮ್ಮ ದನಿ.